ಬೆಟ್ಟದಲ್ಲಿ ತರೀಕೆರೆ ತಾಲೂಕಲ್ಲಾಯಿತು.
ಹ್ಮ್ ಹ್ಮ್.
ಅಲ್ಲಿಂದ 1.5 ವರ್ಷ 2 ವರ್ಷ ಇದ್ದೆ. ಮತ್ತೆ ಹೈಸ್ಕೂಲಿಗೆ ಡೆಪ್ಟೇಷನ್, ನಾನು ಹೋದ ಹೈಸ್ಕೂಲ್ಗೆ ಬಿ ಮಾಸ್ಟರಾಗಿ ಡೆಪ್ಟೇಷನ್ ಮಾಡಿಸ್ಕೊಂಡೆ. ಅದಾದಮೇಲೆ ಮತ್ತೆ ಇಲ್ಲಿ ಕಾಳಿಂಗರು ಬೆಳವಾಡಿಲಿದ್ದರು, ಅವ್ರಿಗೆ ಮೀಚಲ್ಲಿ ಕೊಟ್ಟು ಅಲ್ಲಿ ಬಂದೆ, ಬೆಳವಾಡಿ ಬಂದೆ. ಬೆಳವಾಡಿಯಿಂದ ಮತ್ತೆ 82.
ಎಷ್ಟನೇ ಇಸ್ವಿಲಿ ಬಂದ್ರಿ ಸರ್ ಬೆಳವಾಡಿಗೆ? 82ನೇ ಇಸ್ವಿಲಿ.
82 ಈಗ ಬಂದನು ಸುಮಾರು ವರ್ಷ 15 ಅಂದರೆ 82 ಅಂದರೆ ಮತ್ತು 92,
ಹ್ಮ್. 90.
ಒಂದು 97.
97ರವರೆಗೂ ಇದ್ದೆ. ಆಮೇಲೆ ಕೆ ಬೇಳಿ ಬಂದೆ.
ಹ್ಞೂ.
ಕೆ ಬೇಳಿಂದ ಮಾಚೇನಹಳ್ಳಿ.
ಹೌದು ಸರ್.
ಆಮೇಲೆ ಇದು ಇಷ್ಟರಲ್ಲಿ ಮಾಚೇನಹಳ್ಳಿಗೆ ಹೋದಾಗ ನನಗೆ ಇದು ಜಿಲ್ಲಾ ಪ್ರಶಸ್ತಿ ಬಂತು.
ಹ್ಞೂ. ಹೌದು ಸರ್.
ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ,
ಜಿಲ್ಲಾ ಮಟ್ಟದಲ್ಲಿ.
ಉತ್ತಮ ಶಿಕ್ಷಕ, ಹಾಂ.
ಜಿಲ್ಲಾ ಉತ್ತಮ ಪ್ರಶಸ್ತಿ ಬಂತು.
ಹ್ಞೂ.
ಆಮೇಲೆ ಇನ್ನೊಂದು ಯಾವ್ದು ಬರ್ತಲ್ಲ, ಇನ್ನೊಂದು ಎಂತ ಕೊಡ್ತಾರೆ, ಉತ್ತಮ ಶಿಕ್ಷಕ ಅಂತ ಸ್ಕೂಲ್ಗೆ ಒಂದು ಕೊಡ್ತಾರೆ ಕಣ್ರಿ ಇದು. ಒಟ್ಟಿಗೆ ನನಗೆ ಅಲ್ಲಿದೆ ನೋಡು,
ಗೌರವ ಶಿಕ್ಷಕ. ಹ್ಞೂ.
ಸ್ಕೂಲಿಗೆ ಬಂದರು. ಅಲ್ಲಿ ಇದು ಭಾರಿ ಇಂಟೀರಿಯರ್ ಸ್ಕೂಲ್ ಅದು.
ಹ್ಞೂ.
ಅಲ್ಲಿ ಇಂಪ್ರೂವ್ ಇರಲಿಲ್ಲ.
ಹ್ಞೂ.
ಅಲ್ಲೆಲ್ಲ ಸುತ್ತ ಕಳ್ಳಿ ಬೇಲಿ ಇದ್ವು.
ಹೌದು.
ಎಲ್ಲ ಮಾಸ್ಟರ್ಗಳು ಬೆಳವಾಡಿರು ಇರಲಿಲ್ಲ, ಇಲ್ಲೇ ಬಿದಿರ ಕಡೆ ಇದ್ದರು.
ಹ್ಞೂ.
ಅವ್ರು ಅಲ್ಲಿ ಹತ್ತಿರ ಆಗುತ್ತೆ ಅಂತ ಅಲ್ಲಿಗೆಲ್ಲ ಹಾಕ್ಕೊಂಡು ಅದೇ ಸ್ಕೂಲ್ದಾಗ ಓದಿದವರು.
ಹ್ಞೂ.
ಅಲ್ಲಿ ಸುತ್ತ ಕಳ್ಳಿ ಬೇಲಿ ಬೆಳ್ಕೊಂಡು ಅದರೊಳಗೆ ಮೇಷ್ಟ್ರು ನುಸ್ತೋಗೋರು ನುಸ್ಬರೋರು, ನಾಯಿ ಎಲ್ಲ ನುಸವು, ಜನ ಹುಡುಗರಿಗೂ ಜಾಗ ಇರಲಿಲ್ಲ ಕೊನೆಗೆ.
ಹ್ಞೂ. ಹೌದು. ಹೌದು.
ಆಮೇಲೆ ನಾನು ಅಲ್ಲಿ ನಾನು ಆಮೇಲೆ ಇಷ್ಟೆಲ್ಲ ಒಳಗೆ ನಾನು ಇಷ್ಟು ವರ್ಷ ಸರ್ವೀಸಲ್ಲಿ ಫುಲ್ ಬಿಲ್ ಸೆಕ್ರೆಟ್ರಿ, ಎಲ್ಲ ಶಿಕ್ಷಕರು 105 ಜನಕ್ಕೆ ಸಂಬಳ ಮಾಡೋ ಅಧಿಕಾರಿ.
ಹಾಂ. ಹಾಂ. ಹಾಂ ಹಾಂ ಹಾಂ.
ಅಷ್ಟು ವರ್ಷನೂ ಹೆಸರು ತಗೊಂಡಿದ್ದೆ.
ಹಾಂ ಹಾಂ. ಹಾಂ.
ಅದಕ್ಕೋಸ್ಕರ ಅಲ್ಲಿಗೆ ಅಲಾಟ್ಮೆಂಟ್ ಹಾಕ್ಸಿ 3 ಬಿಲ್ಡಿಂಗ್ ಮಾಡಿದೆ ಮಾಚೇನಹಳ್ಳಿಗೆ.
ಹ್ಞೂ ಹ್ಞೂ.
ಕಳ್ಳಿಬೇಲಿನ ಊರಿಗೆ ಮೂರು ಸ್ಕೂಲ್ ಮಾಡಿ, RCC ಮಾಡಿ,
ಹಾಂ.
ಹ್ಮ್.
ಅಡುಗೆ ಮನೆ ಮಾಡಿ. ಆಮೇಲೆ ಅಲ್ಲಿಂದ ಬಂದೆ.
ಹ್ಞೂ.
ಅಲ್ಲಿಂದ ಆದಮೇಲೆ ಇದು ಅಲ್ಲಿ ಪ್ರಶಸ್ತಿ ಹೇಳಿದ್ನಲ್ಲ, ಅಲ್ಲಿ ರಿಟೈರ್ ಆಯಿತು.
ಹ್ಞೂ, ಹೌದು. ಹೌದು ಸರ್.